ನೋಡಿ ವೀಕ್ಷಕರೇ, shani ಶನಿಗ್ರಹ ಈಗ ನಮಗೆ ಕ್ರೂರವಾಗಿ, ಅತ್ಯಂತ ಕ್ರೂರವಾಗಿ ಸಾಡೆ ಸಾತನ್ನು ಆರಂಭ ಮಾಡ್ತಿರುವಂತಹ ರಾಶಿ ಯಾವುದು ಅಂತ ಅಂದರೆ ನೋಡಿ ಈ ಮೇಷರಾಶಿಯವರು. ಮೇಷರಾಶಿಗೆ ದ್ವಾದಶದಲ್ಲಿರುವಂಥ ಶನಿಗ್ರಹ ಮಾರಕ shani ಆಗ್ತಾನೆ. ಈ ಮಾರಕ shani ಅಂತ ಅಂದಾಗ ನಾನು ಹೇಳುವಂಥದ್ದು, ಈ shani ದೋಷಗಳಿದ್ದಾಗ ನಿಮಗೆ ಕುಂತ ಜಾಗದಲ್ಲಿಯೇ ನಿಮಗೆ ಅಪವಾದಗಳು, ಅಪನಿಂದನೆಗಳು ನಿಮಗೆ ಹುಡುಕಿಕೊಂಡು ಬರ್ತಾ ಇರ್ತದೆ. ಸುಮ್ಮನೆ ಕುಂತಿದ್ರೂ ಸಹ ಕೆದಿಕೊಂಡು ಬರುತ್ತೆ ಕ ಗಲಾಟೆಗಳು, ಸಮಸ್ಯೆಗಳು, ಗೊಂದಲಗಳು. ಇದ್ರ ಬಗ್ಗೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ವಾಹನವನ್ನು ಚಲಾವಣೆ ಮಾಡುವಂಥವರು, ವಾಸ ವಾಹನವನ್ನು ಓಡಿಸುವಂಥವರು ಈ ಮೇಷರಾಶಿಯವರಿದ್ದರೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನೀವು ಸುಮ್ಮನೆ ನಿಂತಿದ್ರೂ ಸಹ ನಿಮ್ಮ ಗಾಡಿಗಳಿಗೆ ಟಚ್ ಮಾಡಿ ನಿಮಗೆ ಅಪಘಾತಗಳಾಗುವಂಥ ಸನ್ನಿವೇಶಗಳು ಇದೇ ಮೇಷರಾಶಿಯವರಿಗೆ ಎರಡೂವರೆ ವರ್ಷಗಳ ಕಾಲ ಇರುತ್ತೆ. ಭಾಳ ಎಚ್ಚರಿಕೆಯನ್ನು ವಹಿಸಿ. ಇದೇ ಮೇಷರಾಶಿಯವರು ನೀವು ತಪ್ಪೇ ಮಾಡಿರೋದಿಲ್ಲ, ಯಾರ ಜೊತೆನೋ ಓಡಾಟನ ಒಡನಾಟವನ್ನು ಇಟ್ಕೊಂಡಿರ್ತೀರಿ, ಅವನೇನೋ ತಪ್ಪುಗಳನ್ನು ಮಾಡ್ತಾನೆ, ಆದರೆ ಶಿಕ್ಷೆಯನ್ನು ನೀವು ಅನುಭವಿಸುವಂಥ ವಾತಾವರಣಗಳು ಬರುತ್ತೆ. ಆದ್ದರಿಂದ ಒಂದು ನಾನು ಹೇಳುವಂಥದ್ದು, ಸ್ನೇಹವರ್ಗ, ಒಂದು ಫ್ರೆಂಡ್ಶಿಪ್ಪು, ಹೊರಗಡೆ ನಾನು ಯಾವುದೋ ಜೊತೆಯಲ್ಲಿ ಓಡಾಡ್ತೀನಿ ಅಂತ ಅಂದರೆ ಅದನ್ನು ಬಹಳವಾದಂಥ ನಿಯಂತ್ರಣದಲ್ಲಿ ಇಟ್ಕೊಳ್ಳಿ. ಯಾರೋ ಮಾಡ್ತಿರುವಂಥ ತಪ್ಪುಗಳಿಗೆ, ಯಾರೋ ಮಾಡ್ತಿರುವಂಥ ಗಲಾಟೆಗಳಿಗೆ ಮೂಗು ತೂರ್ಸೋಕೆ ಹೋಗಬೇಡಿ. ನಾನೇ ಒಂದು ಏನೋ ನ್ಯಾಯ ಮಾಡ್ತೀನಿ, ನಾನೇ ಸರಿ ಮಾಡಿಬಿಡ್ತೀನಿ ಅಂತ ಹೋದರೆ ಮೇಷರಾಶಿಯವರು ಗೊಂದಲಕ್ಕೆ ಗುರಿಯಾಗ್ತೀರಿ. ಮೇಷರಾಶಿಯವರು ಮುಖ್ಯವಾಗಿ ಜೂಜಾಟವಾಗಲಿ, ಜೂಜಾಟ, ಮದ್ಯಪಾನ, ಧೂಮಪಾನ, ಸ್ತ್ರೀ ಸಂಬಂಧಪಟ್ಟಂತಹ ವ್ಯವಹಾರಗಳು, ಅಕ್ರಮ ಸಂಬಂಧಗಳು, ಇದೇನಾದರೂ ಮೇಷರಾಶಿಯವರು ಇಂತಹ ವ್ಯವಹಾರಗಳಿಗೆ ಹೋದರೆ ನೀವು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಏಳುವರೆ ವರ್ಷದಲ್ಲಿ ಸಂಪೂರ್ಣವಾಗಿ ನಾಶ ಆಗೋಗ್ತೀರಿ. ಮತ್ತೆ ಎದ್ದೊಳಕ್ಕೆ ನಿಮಗೆ ಏಳುವರೆ ವರ್ಷಗಳು ಬೇಕು, ಮತ್ತೆ ಎದ್ದೊಳಕ್ಕೆ ಮತ ಮದ ಮೊದಲನೇ ಸ್ಥಿತಿಗೆ. ಮೇಷರಾಶಿಯವರು ಧರ್ಮ, ನಿಷ್ಠೆ, ನ್ಯಾಯ, ಔಪಾಸನೆ, ಆರಾಧನೆ ಈ ಕಡೆ ಗಮನವನ್ನು ಹರಿಸಿ ಯಾವುದೇ ತೊಂದರೆ ತಾಪತ್ರೆಗಳಿಗೆ, ಅವಘಡಗಳಿಗೆ ನೀವು ಹೋಗದಲೇ ಇದ್ದಾಗ shani ಅನುಗ್ರಹ, ಶನಿಯ ಸಾಡೆ ಸಾತ್ ನಿಮಗೆ ಗೋಚರವಿಲ್ಲದ ರೀತಿಯಲ್ಲಿರುತ್ತೆ ಹೊರತು ಉಡಾಫೆಯಲ್ಲಿ, ಅಹಂಕಾರದಲ್ಲಿ ನಾವು ನಡ್ಕೊಳಕ್ಕೆ ಹೋದಾಗ shani ಪಾತಾಳಕ್ಕೆ ತುಳಿದು ನಮ್ಮನ್ನು ನಾಶವನ್ನು ಮಾಡ್ತಾರೆ. ನಿಮಗೆ ಜೀವನದ ಸಂಪೂರ್ಣವಾದಂಥ ಪಾಠವನ್ನು ಕಲಿಸ್ತಾರೆ. ಎಚ್ಚರಿಕೆಯನ್ನು ವಹಿಸಿ ಮೇಷರಾಶಿಯವರು.
ಇನ್ನು ಮೀನರಾಶಿಯವರು ತೆಗೆದುಕೊಂಡಾಗ ಜನ್ಮದಲ್ಲಿ ಶನಿ ಬಂದು ಕುಂತಿದ್ದಾರೆ. ವ್ಯವಹಾರದಲ್ಲಿ ಅಡೆತಡೆಗಳಾಗತ್ತೆ, ಕೆಲಸ ಕಾರ್ಯಗಳಿಗಾಗಿ ಅತಿಯಾದಂಥ ಅಲೆದಾಟಗಳಾಗತ್ತೆ. ಜನ್ಮದಲ್ಲಿ ಶನಿ ಬಂದಿರಿದಾಗ ಅತಿಯಾದಂಥ ಕೋಪದ ವಾತಾವರಣಗಳು ಬರುತ್ತೆ. ಕುಟುಂಬದಲ್ಲಿ ನಾನಾ ಕಲಹಗಳು, ಗೊಂದಲಗಳು ಬರುತ್ತೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಮನಸ್ತಾಪಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ದಾಯಾದಿ ಕಲಹಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಮೀನರಾಶಿಯವರು ಸ್ವಲ್ಪ ಜನ್ಮದಲ್ಲಿ ಬಂದಿದ್ದಾಗ, ಜನ್ಮದಲ್ಲಿಯೇ ಶನಿ ಇದ್ದಾನೆ ಇದ್ದಾನೆ ಅಂತ ಅಂದಾಗ ದುಡುಕು ಸ್ವಭಾವಗಳು ಜಾಸ್ತಿ ಬರುತ್ತೆ, ಆತುರದ ನಿರ್ಧಾರಗಳು ಜಾಸ್ತಿ ಬರುತ್ತೆ. ಅದರ ಬಗ್ಗೆ ಗಮನವನ್ನು ಹರಿಸಿ. ಸಣ್ಣ ಪುಟ್ಟ ವಿಚಾರಗಳಿಗೂ ಕಲಹಗಳು ಬರುತ್ತೆ. ಕುಟುಂಬದಲ್ಲಿ ನಾನಾ ರೀತಿ ಸಮಸ್ಯೆಗಳು, ಗೊಂದಲಗಳು ಸೃಷ್ಟಿಯಾಗತ್ತೆ. ಅದರ ಬಗ್ಗೆ ಗಮನವನ್ನು ಹರಿಸಿ. ನಿಮಗೆ ಅದನ್ನು ಬಿಟ್ಟರೆ ಬೇರೆ ಸಮಸ್ಯೆಗಳು ಬರೋದಿಲ್ಲ. ಆದರೆ ಕೆಲಸ ಮಾಡುವಂಥ ಜಾಗದಲ್ಲಂತೂ ಶತ್ರುಗಳು ಬಾಧೆಗಳು ಜಾಸ್ತಿ ಆಗುತ್ತೆ. ಮೇಲೆ ಅಧಿಕಾರಿಗಳಿಂದ ಕಿರಿಕಿರಿ ಜಾಸ್ತಿ ಆಗುವಂಥದ್ದು ಸನ್ನಿವೇಶಗಳು ಜಾಸ್ತಿ ಆಗುತ್ತೆ. ಮೀನರಾಶಿಯವರು ಜನ್ಮದಲ್ಲಿಯೇ ಶನಿ ಬಂದಿದ್ದಾಗ ಇದೆಲ್ಲವೂ ಆಗುತ್ತೆ. ಮೀನರಾಶಿಯವರ ಅಧಿಪತಿಯಂತೂ ಗುರು ಆಗಿರ್ತಾರೆ. ಗುರುವೇ ಗುರುವಿನ ಮನೆಗೆ ಶನಿ ಬಂದಾಗ ಸ್ವಲ್ಪ ಆದಷ್ಟು ಸಹ ನಾನು ಹೇಳುವಂಥದ್ದು ರಾಯರ ಪ್ರಾರ್ಥನೆಗಳನ್ನು ಮಾಡುವಂಥದ್ದು, ಗುರುವಿನ ಸ್ಥಾನದಲ್ಲಿ ಯಾರೇ ಇದ್ದರೆ ಅವ್ರಿಗೊಂದು ನಮನವನ್ನು ಸಲ್ಲಿಸುವಂಥದ್ದು, ನಿಮಗೆ ವಿದ್ಯೆ ಕಲಿಸಿದಂಥವರು, ನಿಮಗೆ ಬುದ್ಧಿ ಕಲಿಸಿದಂಥವರು, ನಿಮಗೆ ಜೀವನಕ್ಕೆ ತುಂಬ ಇಂಪಾರ್ಟೆಂಟ್ ಆದಂಥವರು, ಅವರೆಲ್ಲರಿಗೂ ಸಹ ರೆಸ್ಪೆಕ್ಟ್ ಕೊಡಿ, ಅವ್ರಿಗೊಂದು ನಮನವನ್ನು ಸಲ್ಲಿಸಿ, ಸಾಧ್ಯವಾದ ಅವ್ರಿಗೊಂದು ಏನಾದರೂ ನಿಮ್ಮ ಕೈ ಸಾಧ್ಯವಾದ ಒಂದು ಎಲ್ಪನ್ನು ಮಾಡಿ. ಅದನ್ನು ಬಿಟ್ಟು ನೀವು ಅವರ ಬಗ್ಗೆ ಅವಹೇಳನವಾಗಿ ಮಾತನಾಡುವಂಥದ್ದು, ಅವರಿಗೆ ಅವಮಾನಿಸುವಂತಹ ವಾತಾವರಣಗಳು ನಿಮ್ಮಲ್ಲಿ ಏನಾದ್ರು ಇದ್ದರೆ ಅಲ್ಲಿ ನೀವು ತೊಂದರೆ ತಾಪತ್ರಗಳಿಗೆ ಗುರಿಯಾಗ್ತೀರಿ. ಇದು ಮೀನರಾಶಿಯವರಿಗೆ ಹೇಳಬಹುದು. ಇನ್ನು ಇದೇ ಸಾಡೆ ಸಾತ್ ಇರುವಂಥದ್ದು ಅಂತ್ಯಭಾಗದಲ್ಲಿರುವಂಥದ್ದು ಕುಂಭರಾಶಿಯವರಿಗೆ. ನಿಮಗೆ ಸಾಡೆ ಸಾತ್ ಅಂತ್ಯಭಾಗದಲ್ಲಿದೆ. ಸುಮಾರು ಎರಡೂವರೆ ವರ್ಷಗಳಿಂದ ಅನುಭವಿಸಿದಂತಹ ತೊಂದರೆ ತಾಪತ್ರಗಳು, ಐದು ವರ್ಷಗಳಿಂದಲೂ ತೊಂದರೆ ತಾಪತ್ರಗಳನ್ನು ಅನುಭವಿಸಿದ್ದೀರಿ. ಎರಡೂವರೆ ವರ್ಷಗಳಲ್ಲಿ ಇನ್ನೊಂದು ರೀತಿಯಾದಂಥ ತೊಂದರೆ ತಾಪತ್ರಗಳನ್ನು ಅನುಭವಿಸಿದ್ದೀರಿ. ನೀವೆಲ್ಲವೂ ಸಹ ಇನ್ನು ಮುಂದಿನ ದಿನಗಳಲ್ಲಿ ಒಂದಲ್ಲ ಒಂದು ಸರಿದೂಗುವಂತಹ ಮಾರ್ಗಕ್ಕೆ ಹೋಗ್ತಾ ಇದ್ದೀರಿ. ಎಷ್ಟೆಷ್ಟು ಅವಮಾನಗಳನ್ನು ಅನುಭವಿಸಿದ್ದೀರಿ ಅದೆಲ್ಲವೂ ಸಹ ಒಂದು ರೀತಿಯಾದಂತಹ ಉತ್ತಮವಾದಂಥ ವಾತಾವರಣಗಳಿಗೆ ನಿಮಗೆ ಬರ್ತಾ ಇದೆ. ನಿಮಗೆ ಎಲ್ಲೆಲ್ಲಿ ದುಡುಕಿದ್ದೀರಿ, ಎಲ್ಲೆಲ್ಲಿ ತೊಂದರೆಗಳನ್ನು ಮಾಡಿಕೊಂಡಿದ್ದೀರಿ, ನಿಮ್ಮ ಜೀವನವನ್ನು ಎಲ್ಲಿ ಒಂದು ರೀತಿಯಾದಂತಹ ಸೂತ್ರವನ್ನರಿದ ಪಟದಂತೆ ನಿಮ್ಮ ಜೀವನ ಇತ್ತು, ಅದೆಲ್ಲವೂ ಸಹ ನಿಮಗೆ ಗೋಚಾರಕ್ಕೆ ಬರ್ತಾ ಇದೆ.
ಈ ಕುಂಭರಾಶಿಯವರು ಮಾಡಬೇಕಾಗಿರುವಂಥದ್ದು ಶನಿಯ ಉಪಾಸನೆಯನ್ನು ಬಿಟ್ಟರೆ ಬೇಕೆ ಯಾವ ಸಮಸ್ಯೆ ಯಾವ ತೊ ಯಾವುದನ್ನು ಮಾಡಬೇಕಾಗಿಲ್ಲ. ಯಾಕೆ ಅಂದರೆ ನಿಮಗೆ ಸಾಡೆ ಸಾತಿನ ಐದು ವರ್ಷಗಳ ಕಾಲದ ಜೀವನ ತುಂಬ ಕಲಿಸಿದೆ. ಇನ್ನೂ ಎರಡೂವರೆ ವರ್ಷಗಳ ಕಾಲ ಇದೆ. ಈ ಎರಡೂವರೆ ವರ್ಷ ಕಾಲದಲ್ಲಿ ದೇವರ ಉಪಾಸನೆಗಳನ್ನು ಬಿಟ್ಟು ಬೇರೆ ಏನನ್ನೂ ಮಾಡೋಕ್ಕೆ ಹೋಗಬಾರ್ದು. ನೀವು ಸಹ ಧರ್ಮದಲ್ಲಿರಬೇಕು. ಸ್ತ್ರೀ ಸಂಬಂಧಪಟ್ಟಂಥ ವಿಚಾರದಲ್ಲಿ ಗೌರವಾನ್ವಿತವಾಗಿ ನಡ್ಕೊಳ್ಬೇಕು. ಅಕ್ರಮವಾದಂಥ ಯಾವುದೇ ವಿಚಾರಗಳನ್ನು, ಯಾವುದೇ ವ್ಯವಹಾರಗಳನ್ನು ಇಟ್ಕೊಳ್ಳೋಕೆ ಹೋಗಬಾರ್ದು. ಅದನ್ನು ನಾವು ಫಾಲೋ ಮಾಡ್ಕೊಂಡು ಬಂದುಬಿಟ್ರೆ ಸಾಡೇ ಸಾತಿನ ಇನ್ನು ಎರಡೂವರೆ ವರ್ಷಗಳಾದ ಕಾಲದ ಈ ಶನಿಯ ದೋಷ ನಿಮಗೆ ಅಷ್ಟು ದೊಡ್ಡ ಮಟ್ಟದ ತೊಂದರೆಯಾಗಿ ನಿಮಗೆ ಕಾಣಿಸೋದಿಲ್ಲ. ಆದ್ದರಿಂದ ಈ ಮೂರು ರಾಶಿಯವರು, ಕುಂಭರಾಶಿ, ಮೀನರಾಶಿ, ಮೇಷರಾಶಿ, ಇವರಿಗೆ ಬಹಳವಾದಂತಹ ಕಠಿಣವಾದಂಥ ವರ್ಷಗಳಾಗಿರುತ್ತೆ. ಸ್ವಲ್ಪ ಜಾಗರೂಕತೆಯನ್ನು ವಹಿಸಿ ಅಂತ ಹೇಳ್ಬೋದು. ಇನ್ನು ಅಷ್ಟಮದಲ್ಲಿರುವಂತಹ ಶನಿ ಯಾವಾಗಲೂ ಸಹ ತಂದೆ ಜೊತೆಯಲ್ಲಿ ಅಷ್ಟಮದಲ್ಲಿರುವಂಥ ಶನಿಗ್ರಹ ಯಾರು ಅಂತಂದರೆ ಅದು ಸಿಂಹರಾಶಿಯವರಿಗೆ ತಂದೆ ಜೊತೆಯಲ್ಲಿ ಯಾವಾಗಲೂ ಕಿರಿಕಿರಿ ಆಗುತ್ತೆ. ತಂದೆ ವಿಚಾರದಲ್ಲಿ ನಿಮಗೆ ಯಾವಾಗಲೂ ಗಲ ಕಲಹಗಳಾಗತ್ತೆ. ಪಿತ್ರಾರ್ಜಿತ ಸ್ವತ್ತುಗಳಲ್ಲಿ ನ್ಯಾಯಸಮ್ಮತವಾದಂಥ ತೊಂದರೆ ತಾಪತ್ರಗಳಿಗೆ ನೀವು ಗುರಿಯಾಗ್ತೀರಿ. ಪಿತ್ರಾರ್ಜಿತ ಸ್ವತ್ತುಗಳಲ್ಲಿ ತೊಂದರೆ ತಾಪತ್ರಗಳನ್ನು ಅನುಭವಿಸ್ತಿರ್ತೀರಿ. ಈ ಸಿಂಹರಾಶಿಯವರು ಕುಟುಂಬದಲ್ಲಿ ಕಲಹಗಳನ್ನು, ತಂದೆ ಜೊತೆಯಲ್ಲಿ ಕಲಹಗಳನ್ನು, ತಂದೆ ತಾಯಿ ಜೊತೆಗಳಲ್ಲಿ ತೊಂದರೆ ತಾಪತ್ರಗಳನ್ನು, ದಾಯಾದಿಗಳಲ್ಲಿ ತೊಂದರೆ ತಾಪತ್ರಗಳನ್ನು ಅನುಭವಿಸ್ತಾ ಇರ್ತೀರಿ. ಸ್ವಲ್ಪ ಯಾಮಾರಿದ್ರೆ ಕೋರ್ಟು ಕಚೇರಿಗಳಿಗೆ ಹೋಗಿ ಅಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತೀರಿ. ಸಣ್ಣ ಪುಟ್ಟ ವಿಚಾರಗಳಿಗೆ ಕುಟುಂಬದಲ್ಲಿ ನಾನಾ ರೀತಿ ಕಲಹಗಳನ್ನು ಮಾಡಿಕೊಂಡು ಕುಟುಂಬದಲ್ಲಿ ದೊಡ್ಡ ಮಟ್ಟದ ನಷ್ಟವನ್ನು ಅನುಭವಿಸುವಂಥ ವಾತಾವರಣಗಳಿಗೆ ಹೋಗ್ತೀರಿ. ಸಿಂಹರಾಶಿಯವರು ಅದರ ಬಗ್ಗೆ ಜಾಗ್ರತೆಯನ್ನು ವಹಿಸಿ. ನಿಮಗೆ ವ್ಯವಹಾರಗಳು ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿರುತ್ತೆ, ಹಣಕಾಸು ತುಂಬ ಹೇರಳವಾಗಿ ನಡೀತಾ ಇರುತ್ತೆ, ಯೋಗದಲ್ಲಿ ಇರ್ತೀರಿ ನೀವು. ಆದರೆ ಅದೇ ರೀತಿಯಾಗಿ ಶನಿಯ ದೃಷ್ಟಿ ಇದ್ದಾಗ ಅಹಂಕಾರದಲ್ಲೂ ಇರ್ತೀರಿ. ಅದರ ಬಗ್ಗೆ ಗಮನವನ್ನು ಹರಿಸ್ಬೇಕಾಗ್ತದೆ ಸಿಂಹರಾಶಿಯವರು. ಇನ್ನು ಸಪ್ತಮ ದೃಷ್ಟಿ ಇರುವಂತಹ ಕನ್ಯಾ ರಾಶಿಯವರು ಯಾವಾಗ ನಿಮಗೆ ದೃಷ್ಟಿದೋಷಗಳಾಗ್ತಾ ಇರುತ್ತೆ. ನಿಮ್ಮನ್ನು ಕಂಡಾಗ ಅಸೂಯೆ ಪಡ್ತಾರೆ ಜನಗಳು. ನಿಮ್ಮನ್ನು ಯಾವಾಗಲೂ ಸಹ ನಿಮ್ಮನ್ನು ಒಂದಲ್ಲ ಒಂದು ಅವಘಡಗಳನ್ನು, ಅವಮಾನವನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಿರ್ತಾರೆ ಜನಗಳು. ನೀವು ಹೇಳ್ತೀರಿ ಯಾವಾಗಲೂ ನಮಗೆ ದೃಷ್ಟಿದೋಷ ಆಗ್ತಾ ಇರುತ್ತೆ, ದೇಹದಲ್ಲಿ ಆಯಾಸವಾಗುತ್ತೆ, ಸುಸ್ತು ಸಂಕಟವಾಗುತ್ತೆ, ದೇಹದಲ್ಲಿ ಒಂದು ರೀತಿಯಾದಂತಹ ಅಲಸ್ಯ ನಮಗೆ ಕಾಡ್ತಾ ಇರುತ್ತೆ. ಇದೆಲ್ಲವೂ ಸಹ ಸಪ್ತಮ ದೃಷ್ಟಿಯನ್ನು ತೋರಿಸ್ತಿರುವಂಥ ಕನ್ಯಾ ರಾಶಿಯವರಿಗಿರುತ್ತೆ.
ಮತ್ತು ಪಂಚಮದಲ್ಲಿರುವಂಥ ಶನಿಗ್ರಹ, ಯಾವ ವ್ಯವಹಾರಗಳಾದರೂ ವ್ಯವಹಾರಗಳಾಗೋದಿಲ್ಲ ನಿಮಗೆ, ವ್ಯವಹಾರಗಳು ಅಡೆತಡೆಗಳಾಗ್ತಾ ಇದೆ, ವ್ಯವಹಾರಗಳು ಯಾವುದೂ ಸಹ ನಮಗೆ ಬರ್ತಾ ಇಲ್ಲ, ಬಂದಂಥ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೋದ್ರೆ ಅದರಲ್ಲಿ ಲಾಭ ಬರ್ತಾ ಇಲ್ಲ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ, ವ್ಯವಹಾರದಲ್ಲಿ ತೊಂದರೆ ತಾಪತ್ರಗಳಾಗ್ತಿದೆ, ಕುಟುಂಬದಲ್ಲೂ ನಾನಾ ರೀತಿ ತೊಂದರೆ ತಾಪತ್ರಗಳಾಗ್ತಾ ಇದೆ. ಪಂಚಮದಲ್ಲಿ ಶನಿ ಇದ್ದಾಗ ನಿಮಗೆ ಒಂದಲ್ಲ ಎರಡಲ್ಲ ಗುರುವಿನ ಬಲ ಇಲ್ಲ, ಶುಭ ಕಾರ್ಯಗಳಾಗೋದಿಲ್ಲ, ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ಇವತ್ತಾಗುವಂಥ ಪ್ರಯತ್ನ ಒಂದು ವರ್ಷಗಳ ಕಾಲವಾಗುತ್ತೆ, ಕೋರ್ಟು ಕಚೇರಿಗಳಿದ್ರೆ ಅಪಜಯಗಳಾಗತ್ತೆ, ನಮ್ಮನ್ನು ಮಿತ್ರರಾಗಿ ನೋಡ್ತಿದ್ದಂಥವರು ಸಹ ಶತ್ರುಗಳಾಗಿದ್ದಾರೆ. ನಾನು ಒಂದನ್ನು ಮಾತನಾಡಿದರೆ ಹತ್ತು ಸಮಸ್ಯೆಗಳು ಸೃಷ್ಟಿಯಾಗತ್ತೆ. ಇದೆಲ್ಲವೂ ಸಹ ವೃಶ್ಚಿಕ ರಾಶಿಯವರೆಗೆ ಆಗುತ್ತೆ. ವೃಶ್ಚಿಕ ರಾಶಿಯಿರುವಂತಹ ಪಂಚಮ ಶನಿಯ ದೋಷ, ಗುರುವಿನ ಬಲ ಇಲ್ಲದಂತೆ ಇರುವಂತಹ ರಾಶಿ, ಒಂದಲ್ಲ ಒಂದು ತೊಂದರೆ ತಾಪತ್ರಗಳಿಗೆ ಗುರಿಯಾಗ್ತಿರುವಂಥ ರಾಶಿ ಯಾರು ಅಂತ ಅಂದರೆ ಅದು ವೃಶ್ಚಿಕ ರಾಶಿ. ಅದಕ್ಕೆ ನಾನು ಹೇಳುವಂಥದ್ದು, ವೃಶ್ಚಿಕ ರಾಶಿಯವರು ಅಧಿಪತಿಯಾದಂಥವನು ಕುಜಗ್ರಹ, ಪಂಚಮದಲ್ಲಿರುವಂಥವನು ಶನಿಗ್ರಹ. ಶನಿಯ ಉಪಾಸನೆ, ಯಾವಾಗಲೂ ಸಹ ಶನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತೈಲಾಭಿಷೇಕವನ್ನು ಮಾಡಿಸುವಂಥದ್ದು, ತೈಲವನ್ನು ಎಣ್ಣೆಯನ್ನು ದಾನ ಮಾಡುವಂಥದ್ದು, ಶನಿಯ ಉಪಾಸನೆಗಳನ್ನು ಮಾಡಿಸುವಂಥದ್ದು. ಸಾಧ್ಯವಾದರೆ ನಿಮಗೆ ಈ ಮೇಷರಾಶಿಯಾಗಲಿ ವೃಶ್ಚಿಕ ರಾಶಿಯವರಾಗಲಿ ಶನಿಯ ಕಥೆಯನ್ನು ಕೇಳಿಸ್ಕೊಳ್ಳಿ. ಸತ್ಯಹರಿಶ್ಚಂದ್ರ ಕತೆ ಬರ್ತಾ ಇರ್ತದೆ. ಈ ಶನಿ ಸಂಬಂಧಪಟ್ಟಂತಹ ವ್ರತಗಳನ್ನು, ಶನಿ ಸಂಬಂಧಪಟ್ಟಂತಹ ಕತೆಗಳನ್ನು, ಶನಿ ಪ ಶನಿಗೆ ಸಂಬಂಧಪಟ್ಟಂತಹ ಔಪಾಸನೆಗಳನ್ನು ಯಾವ್ಯಾವ ವಿಧಾನಗಳಲ್ಲಿ ಮಾಡ್ಬೋದು ಅಂತ ಎಲ್ಲ ವಿಧಾನಗಳನ್ನು ನೀವು ಮಾಡಬಹುದು. ಈ ಮಾಡೋದ್ರಿಂದ ನಿಮಗೆ ಎಷ್ಟೋ ಶನಿಯ ದೋಷಗಳು ಪರಿಹಾರವಾಗುತ್ತೆ. ಇದು ವೃಶ್ಚಿಕ ರಾಶಿಯವರಿಗಿರುತ್ತೆ ಪಂಚಮದಲ್ಲಿ. ಆದ್ದರಿಂದ ಶನಿ ದೋಷ ನಾನು ಆಗಲೇ ಹೇಳಿದ ಹೇಳಿದ ಹಾಗೆ ಶನಿ ದೋಷಗಳು ಬಂದಾಗ ಧರ್ಮವನ್ನು ಯಾವಾಗಲೂ ಸಹ ನಾವು ಬಿಡಬಾರ್ದು, ಅಧರ್ಮಗಳಿಗೆ ನಾವು ಹೋಗಬಾರ್ದು. ಇದನ್ನು ನಾವು ಒಂದು ಫಾಲೋ ಮಾಡಿಬಿಟ್ರೆ ಶನಿ ದೋಷ ನಮಗೆ ಫಿಫ್ಟಿ ಪರ್ಸೆಂಟ್ ಅಲ್ಲೇ ಕಡಿಮೆ ಆಗಿಬಿಡುತ್ತೆ. ಇನ್ನು ಫಿಫ್ಟಿ ಪರ್ಸೆಂಟ್ ನಾವು ಏನೇ ಬೇಕಾದರೂ ಅದನ್ನು ನಾವು ಎದುರಿಸ್ಬೋದು. ಯಾವಾಗ ನಾವು ಧರ್ಮಕ್ಕೆ ಚ್ಯುತಿ ಬಾರದ ಚ್ಯುತಿಯೇ ಬರುವ ರೀತಿಯಲ್ಲಿ ನಡ್ಕೊಳ್ತೀವಿ, ಅಧರ್ಮದಲ್ಲಿಯೇ ನಾವು ಇರ್ತೀವಿ, ಅಧರ್ಮವಾದಂಥ ಕೆಲಸಗಳನ್ನು ಮಾಡ್ತೀವಿ, ಆವಾಗ ಶನಿ ದೋಷ ನೂರಕ್ಕೆ ನೂರು ಪಟ್ಟು ಜಾಸ್ತಿ ಆಗುತ್ತೆ. ನಿಮ್ಮ ಜೀವನದಲ್ಲಿ ಎದ್ದೊಳ್ಳಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ದೊಡ್ಡ ಮಟ್ಟದ ಪೆಟ್ಟನ್ನು ಕೊಡ್ತಾರೆ ಶನಿ ಮಹಾತ್ಮ. ಎಚ್ಚರಿಕೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನಾನು ಮತ್ತೊಮ್ಮೆ ಹೇಳ್ತೇನೆ, ಶನಿಯ ದೋಷದಲ್ಲಿರುವಂತಹ ರಾಶಿಯವರು ಈಗ ಸಾಡೇ ಸಾತ್ನಲ್ಲಿರುವಂತಹ ಕುಂಭರಾಶಿ, ಮೀನರಾಶಿ ಮತ್ತು ಮೇಷರಾಶಿಯವರು ಬಹಳ ಎಚ್ಚರಿಕೆಯನ್ನು ವಹಿಸಿ. ಶನಿಯ ದೃಷ್ಟಿಯಲ್ಲಿರುವಂತಹ ಸಿಂಹರಾಶಿ, ಕನ್ಯಾ ರಾಶಿ ಮತ್ತು ವೃಶ್ಚಿಕ ರಾಶಿಯವರು ಮತ್ತೊಮ್ಮೆ ಒಂದು ರೀತಿಯಾದಂತಹ ಭಗವಂತನ ದೃಷ್ಟಿಯಲ್ಲಿರ್ತೀರಿ, ಎಚ್ಚರಿಕೆಯನ್ನು ವಹಿಸಿ. ಶನಿಯಿಂದ ಶುಭವನ್ನು ಅನುಭವಿಸ್ತಾ ಇರುವಂತಹ ರಾಶಿಯವರು, ಶನಿಯ ಯೋಗದಲ್ಲಿರುವಂಥವರು, ಶನಿಯ ಯೋಗ ಈಗ ಪ್ರಾಪ್ತವಾಗಿರುವಂಥ ರಾಶಿ ಯಾರು ಅಂತ ಅಂದರೆ ವೃಷಭ ರಾಶಿಯವರಿಗೆ ಶನಿಯ ಯೋಗ ತುಂಬ ಚೆನ್ನಾಗಿದೆ. ಮೀನರಾಶಿ ಅದೇ ರೀತಿಯಾಗಿ ಮಿಥುನ ರಾಶಿಯವರಿಗೆ ಶನಿಯ ಯೋಗ ತುಂಬ ಚೆನ್ನಾಗಿದೆ. ಕರ್ಕಾಟಕ ರಾಶಿಯವರಿಗೆ ಉತ್ತಮವಾದಂಥ ಯೋಗದಲ್ಲಿರ್ತೀರಿ. ತುಲಾ ರಾಶಿಯವರಿಗೂ ಸಹ ಉತ್ತಮವಾದಂಥ ಯೋಗದಲ್ಲಿರ್ತೀರಿ. ಅದೇ ರೀತಿಯಾಗಿ ಮಕರ ರಾಶಿಯವರಿಗೆ ಶನಿಯ ಯೋಗ ಈಗ ತುಂಬ ಉತ್ತಮವಾದಂಥ ಯೋಗದಲ್ಲಿರ್ತೀರಿ. ಈ ರಾಶಿಯವರು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಿಮಗೆ ಏನೇನು ಸಮಸ್ಯೆಗಳು ಹೋದ ವರ್ಷದಲ್ಲಿ ಅನುಭವಿಸಿದ್ರಿ ಅದಕ್ಕೆ ನೂರು ಪಟ್ಟು ಯೋಗ ಫಲ ನಿಮಗೆ ಈ ಶನಿಯ ಯೋಗದಿಂದ ನಿಮಗೆ ತುಂಬ ಉತ್ತಮವಾದಂತಹ ಫಲಗಳನ್ನು ಅನುಭವಿಸುವಂತಹ ಯೋಗದಲ್ಲಿರ್ತೀರಿ. ಆ ಯಾವ ರಾಶಿಯವರು ಅಂತ ಅಂದರೆ ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತೇನೆ. ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ, ತುಲಾ ರಾಶಿ, ಮಕರ ರಾಶಿ ಮತ್ತು ಧನುಸ್ ರಾಶಿಯು ಇದರಲ್ಲಿ ಸೇರಿಕೊಳ್ತಾರೆ. ಇವರಿಗೆಲ್ಲರೂ ಸಹ ತುಂಬ ಶನಿಯ ಯೋಗ ಬಲ ತುಂಬ ಚೆನ್ನಾಗಿದೆ. ಆದ್ದರಿಂದ ಶನಿಯ ಯೋಗ ಇರಲಿ, ಶನಿಯ ದೋಷ ಇರಲಿ, ಶನಿ ಇಪ್ಪತ್ತೊಂಬತ್ತನೇ ತಾರೀಕು ಈಗ ಸ್ಥಾನವನ್ನು ಬದಲಾವಣೆ ಮಾಡ್ತಿದ್ದಾರೆ. ಇದೇ ಮಾರ್ಚ್ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ನೀವು ಎಲ್ಲೇ ಇರಿ, ಶನಿಗೆ ಒಂದು ನಮನವನ್ನು ಆ ದಿನ ಸಲ್ಲಿಸೋದನ್ನು ಮರಿಬೇಡಿ ಅಂತ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನಮ್ಮ ದೇವಸ್ಥಾನದಲ್ಲೂ ಸಹ ಶನಿಯ ದೋಷದ ಪರಿಹಾರ ಪೂಜೆ ಇಟ್ಕೊಂಡಿರ್ತೀವಿ. ನಿಮ್ಮ ಅಕ್ಕಪಕ್ಕದಲ್ಲಿರುವಂಥವರು ಬರುವಂಥವರು ಖಂಡಿತವಾಗಿ ಬರ್ಬೋದು. ಆ ದಿನ ಶನಿ ಶಾಂತಿ, ಶನಿಯ ಹೋಮ, ಶನಿಯ ಜಪ ಇವೆಲ್ಲವೂ ಸಹ ನಾವು ಅವತ್ತು ಏರ್ಪಡಿಸಿರ್ತೀವಿ. ನೀವೆಲ್ಲರಿಗೂ ಸಹ ಮುಕ್ತವಾದ ಅವಕಾಶಗಳಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಕಾರ್ಯಕ್ರಮಕ್ಕೆ ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.